ಈ ಹಿಂದೆ ನಡೆದ ಕೋವಿಡ್ ಹಗರಣದ ತನಿಖೆಯಲ್ಲಿ ಕಾಂಗ್ರೆಸ್ ಪಕ್ಷದ ಯಾವುದೇ ರಾಜಕೀಯವಿಲ್ಲ ಎಂದು ರಾಜ್ಯ ಇಂಧನ ಖಾತೆ ಸಚಿವ ಕೆಜೆ ಜಾರ್ಜ್ ಮಡಿಕೇರಿಯಲ್ಲಿ ಹೇಳಿದ್ದಾರೆ. ಕೊಡಗು ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಕೋವಿಡ್ ಹಗರಣದ ತನಿಖೆಗೆ ನಿರ್ಧರಿಸಿರುವುದು ರಾಜಕೀಯ ಕಾರಣಕ್ಕಲ್ಲ ಎಂದರು. ಯಾರೇ ಭ್ರಷ್ಟಾಚಾರದಲ್ಲಿ ತೊಡಗಿದ್ದರೂ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುತ್ತೇವೆ ಎಂದ ಜಾರ್ಜ್, ವಕ್ಫ್ ನೋಟಿಸ್ ವಿಚಾರದಲ್ಲಿ ಮುಖ್ಯಮಂತ್ರಿಗಳ ಆದೇಶವೇ ಅಂತಿಮ ಎಂದರು. ಕೊಡಗಿನಲ್ಲೂ ಹಲವು ಮಂದಿರಗಳಿಗೆ ನೋಟಿಸ್ ನೀಡಲಾಗಿದೆ ಎಂದು ಗಮನ ಸೆಳೆದಾಗ ನನ್ನ ಇಲಾಖೆಗೆ ಸಂಬಂಧಿಸಿದ ಪ್ರಶ್ನೆಗಳಿದ್ದರೆ ಕೇಳಿ ಎಂದು ಜಾರ್ಜ್ ಹೇಳಿದರೆ, ನೋಟಿಸ್ ನೀಡಿರುವುದು ನಮ್ಮ ಅವಧಿಯಲ್ಲಿ ಅಲ್ಲ ಎಂದು ಶಾಸಕ ಎಎಸ್ ಪೊನ್ನಣ್ಣ ಸ್ಪಷ್ಟನೆ ನೀಡಿದರು. ಭಾಗಮಂಡಲದಲ್ಲಿ ನಿರೀಕ್ಷಿತ ಮೇಲ್ಸೇತುವೆ ಕಾಮಗಾರಿ ಪೂರ್ಣಗೊಂಡಿರುವ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಅವರು, ಸಕಾಲಕ್ಕೆ ಯೋಜನೆಗೆ ಹಣ ಬಿಡುಗಡೆ ಮಾಡಿದ ಜಲಸಂಪನ್ಮೂಲ ಸಚಿವ ಎಂಬಿ ಪಾಟೀಲ್ ಅವರನ್ನ ಸ್ಮರಿಸಿಕೊಂಡರು. ಭಾಗಮಂಡಲ ಮೇಲ್ಸೇತುವೆಯನ್ನು ಸದ್ಯದಲ್ಲೇ ಸಿಎಂ ಉದ್ಘಾಟಿಸಲಿದ್ದಾರೆ ಎಂದರು. ರಾಜ್ಯದಲ್ಲಿ ಸಾವಿರಾರು ಎಕರೆ ಭೂಮಿಯನ್ನು ಕಬರ್ಸ್ಥಾನಗಳಿಗೆ ನೀಡಿರುವ ಬಗ್ಗೆ ಉತ್ತರಿಸಿದ ಅವರು, ಎಲ್ಲರೂ ಭಾರತೀಯರೇ, ಹಿಂದಿನಿಂದಲೂ ಕಬರ್ಸ್ಥಾನಗಳಿಗೆ ಸರ್ಕಾರ ಭೂಮಿ ನೀಡುತ್ತಲೇ ಬಂದಿದ್ದು ಇದು ಹೊಸತೇನೂ ಅಲ್ಲ ಎಂದು ಸಮರ್ಥನೆ ಮಾಡಿದರು. ಜಮೀರ್ ಅಹಮದ್ ನೀಡಿರುವ ವಿವಾದಿತ ಹೇಳಿಕೆಗೆ ಸಂಬಂಧಿಸಿದಂತೆ ಅದು ಅವರ ವೈಯಕ್ತಿಕ ಹೇಳಿಕೆಯಾಗಿದ್ದು ಪಕ್ಷದ ಅಭಿಪ್ರಾಯ ಅಲ್ಲ ಎಂದು ಕೆಜೆ ಜಾರ್ಜ್ ಹೇಳಿದರು. ಬಿಜೆಪಿಯು ಆಪರೇಷನ್ ಕಮಲದ ಮೂಲಕ ಕಾಂಗ್ರೆಸ್ಸಿಗರನ್ನು ಸೆಳೆಯುತ್ತಿದೆ ಎಂಬ ಸಿಎಂ ಆರೋಪಕ್ಕೆ ವಿಜಯೇಂದ್ರ ಪ್ರತಿಕ್ರಿಯೆ ನೀಡಿರುವ ಬಗ್ಗೆ ಹೇಳಿಕೆ ನೀಡಿದ ಜಾರ್ಜ್, ವಿಜಯೇಂದ್ರ ಅವರಿಗೆ ಆಪರೇಷನ್ ಕಮಲದ ಇತಿಹಾಸ ಗೊತ್ತಿಲ್ಲವೆಂದು ಕಾಡುತ್ತದೆ. ಇವರ ತಂದೆಯ ಕಾಲದಿಂದಲೇ ಆಪರೇಷನ್ ನಡೆದು ಬಂದಿದೆ. ಅಲ್ಲದೆ ಎಲ್ಲ ರಾಜ್ಯಗಳಲ್ಲೂ ಇವರ ಕುತಂತ್ರ ನಡೆದಿದೆ. ಬಿಜೆಪಿ ಆಪರೇಷನ್ ಮೂಲಕ ಅಧಿಕಾರ ಪಡೆಯುತ್ತಾ ಬಂದಿದೆಯೇ ಹೊರತು ಜನರಿಂದ ಆಯ್ಕೆಯಾಗಿಲ್ಲ ಎಂದು ಕೆಜೆ ಜಾರ್ಜ್ ತೀಕ್ಷ್ಣವಾಗಿ ಹೇಳಿದರು.
ವಿಜಯೇಂದ್ರ ಅವರಿಗೂ ಬಹುಶಃ ಹಿಸ್ಟ್ರಿ ಗೊತ್ತಿರಕ್ಕಿಲ್ಲ. ಇಲ್ಲಿ ಆಪರೇಷನ್ ಕಮಲ ಸ್ಟಾರ್ಟ್ ಮಾಡಿದೆ ಯಾವತ್ತಿಂದ? ಅವ್ರ ತಂದೆಯವರು ಮುಖ್ಯಮಂತ್ರಿ ಆಗುವಾಗಲೇ ಪ್ರಾರಂಭ ಮಾಡಿದ್ರು. ನಂತರ ಮತ್ತೆ ನಮ್ಮ ಪಕ್ಷದ MLAಗಳ ಕರ್ಕೊಂಡು ಹೋಗಿ ಅವ್ರಿಗೆ ಮಿನಿಸ್ಟರ್ ಮಾಡಿ ದುಡ್ಡು ಕೊಟ್ಟು ಚುನಾವಣೆ ಮಾಡಿದಲ್ಲ, ಅದನ್ನ ಎಲ್ಲರಿಗೂ ಗೊತ್ತಿಲ್ಲದ ವಿಚಾರನ? ಇದೇನು ಹೊಸದ? ಅವರು ಇಲ್ಲಿ ಮಾತ್ರ ಅಲ್ಲ, ಪ್ರತಿ ಅರುಣಾಚಲ ಪ್ರದೇಶದಲ್ಲಿ ಮಾಡಿದ್ದಾರೆ, ಗೋವಾದಲ್ಲಿ ಮಾಡಿದ್ದಾರೆ, ಮೊನ್ನೆ ಮೊನ್ನೆ ಮಧ್ಯಪ್ರದೇಶದಲ್ಲಿ ಮಾಡಿದ್ದಾರೆ. ಅವರು ಅಧಿಕಾರಕ್ಕೆ ಬರೋದೇ ಈ ತರ ರೀತಿಯಿಂದ ಬರ್ತಾರೆ ಹೊರತು ನೇರವಾಗಿ ಜನರಿಂದ ಆಯ್ಕೆ ಮಾಡಿ ಬರೋದೇ ಎಲ್ಲಿ ಬಂದಿದ್ದಾರೆ? ಕಾಂಗ್ರೆಸ್ ಪಕ್ಷದ ವಿಚಾರ ನಮ್ಗೆ ಗೊತ್ತಿಲ್ಲ. ನಾವು ಕಾಂಗ್ರೆಸ್ ಪಕ್ಷದ ಎಲ್ಲರೂ ಒಗ್ಗಟ್ಟಾಗಿದ್ದೀವಿ. ನಮ್ಮ ಶಾಸಕರೆಲ್ಲ CLP ಮೀಟಿಂಗಲ್ಲಿ ಸಂಪೂರ್ಣವಾದ ಬೆಂಬಲವನ್ನು ಮುಖ್ಯಮಂತ್ರಿಯವರಿಗೆ ಕೊಟ್ಟಿದ್ದಾರೆ. ನಮ್ಮ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಇದ್ದಾರೆ ಶಿವಕುಮಾರ್ ಅವರು. ನಾವೆಲ್ಲ ಶಾಸಕರು ಮಂತ್ರಿಗಳೆಲ್ಲ ಜೊತೆಲಿ ಇದ್ದೀವಿ. ಇನ್ನು ಇದಕ್ಕಿಂತ ಏನು ಹೇಳ್ಬೇಕಾಗಿತ್ತು? ಮತ್ತೆ ಅವರೇನು ನಾವು ಚೆನ್ನಾಗಿ ಮಾಡ್ತಾ ಇದೀವಿ ಅಂತ ಹೇಳ್ತಾರ ಅವರು? ವಿಜೇಂದ್ರ ಅವರು ಹೇಳಲೇಬೇಕು, ವಿರೋಧ ಪಕ್ಷದಲ್ಲಿದ್ದವರು ನಮ್ಮನ್ನು ಟೀಕೆ ಮಾಡಲೇಬೇಕು, ಅದು ಅವರಿಗೆ ಬಿಟ್ಟಿದ್ದು. ನಾನು ಅದ್ರ ವಿಚಾರ ಮಾತಾಡ್ತೀನಿ. ಅದಾದ್ರೂ ಪಾಪ ಯಾವ್ದಾದ್ರು ನೆನಪಿದೆಯಲ್ಲ, ನಾನಿರುವಾಗಲೇ ಮಾಡಿದ್ವಿ. ಆಕ್ಚುಲಿ ಆಗಿ ನಾನು ಅದಕ್ಕೆ ನಮ್ಮ ಜಲಸಂಪನ್ಮೂಲ ಮಂತ್ರಿಗಳಾಗಿದೆ MB ಪಾಟೀಲ್ರಿಗೆ ನಾವು ವಂದನೆ ಹೇಳ್ಬೇಕು. ಆ ದುಡ್ಡು ಕೊಟ್ಟಿದ್ದು ಯಾರು ಅಂತ ಗೊತ್ತಾ ನಿಮಗೆ? PWD ಅಲ್ಲ. ಆಗ ನಾನು ಹೋಗಿ ಅವ್ರಿಗೆ ಹೇಳಿದೆ, ನೀವು ನೋಡಿ ಕಾವೇರಿ ಇಡೀ ರಾಜ್ಯಕ್ಕೆ, ಬೇರೆ ದೇಶಗಳಿಗೆ ಸಮೇತ, ಬೇರೆ ರಾಜ್ಯಕ್ಕೂ ಸಮೇತ ಅನುಕೂಲ ಆಗ್ತಾ ಇದೆ. ನಮ್ಮ ಜನ ಕಾವೇರಿಗೆ ಹೋಗ್ಬೇಕಾದ್ರೆ ಸಣ್ಣ ಮಳೆ ಬಂದ್ರು ತಲಕಾವೇರಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ.
ನಂತರ ಅದು ಪ್ರಾರಂಭ ಮಾಡಿದಾಗ ಸ್ವಲ್ಪ ಇದೆಲ್ಲ ಇತ್ತು, ಆ ದೇವಸ್ಥಾನದ್ದು ಇದೆಲ್ಲ ಇತ್ತು. ನಂತರ ಪ್ರಾರಂಭ ಆದ ಸಮೇತ ಸುಮಾರು ವರ್ಷಗಳ ಕಾಲ ಅದು ಕೆಲಸ ಸರಿಯಾಗಿ ನಡೀಲೇ ಇಲ್ಲ. ನಮ್ಮ ಪೊನ್ನಣ್ಣ ಅವರು ಶಾಸಕರಾದ್ಮೇಲೆ ಅದ್ರ ವಿಚಾರದಲ್ಲಿ ಸಾಕಷ್ಟು ಆಸಕ್ತಿ ವಹಿಸಿ ಈಗೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಈಗ ಚುನಾವಣೆ ಇದು ಆದಮೇಲೆ ಒಂದನೇ ಬಂದು ಉದ್ಘಾಟನೆ ಆಗಬೇಕಾಯಿತು. ಈಗ ಇದಾದಮೇಲೆ ಈಗ ಬಂದು ಮುಖ್ಯಮಂತ್ರಿಯವರು, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಅವರು ಎಲ್ಲ ಬಂದು ಉದ್ಘಾಟನೆ ಮಾಡ್ತಾರೆ. ಬಟ್ ಒಳ್ಳೇದಾಗಿದೆ ಅಲ್ಲ.
ಡಿವೈಎಸ್ಪಿ ಗಣಪತಿ ಆತ್ಮಹತ್ಯೆ ಪ್ರಕರಣದಲ್ಲಿ ತನ್ನ ಮೇಲೆ ವ್ಯರ್ಥ ಆರೋಪ ಮಾಡುತ್ತಿದ್ದ ಬಿಜೆಪಿಗರಿಗೆ ಕೋರ್ಟ್ ಆದೇಶವೇ ಉತ್ತರ ನೀಡಿದೆ. ಆದರೆ ಕೋರ್ಟ್ ತೀರ್ಪಿನ ನಂತರ ಸುದೀರ್ಘ ಕಾಲ ಆರೋಪ ಮಾಡುತ್ತಿದ್ದ ಬಿಜೆಪಿ ನಾಯಕರನ್ನು ಮಾಧ್ಯಮಗಳು ಪ್ರಶ್ನಿಸದಿರುವುದು ದುರ್ದೈವ ಎಂದು ಕೆಜೆ ಜಾರ್ಜ್ ಬೇಸರ ವ್ಯಕ್ತಪಡಿಸಿದರು.